ಸೋತುದಿಲ್ಲ ನಿನ್ನ ಸೋತುದ ನೀತಿ ಎಂಬುದು ವಿಹಿತವೇ, ತಾನೀತ ನುಡಿಯಲಿ ಧರ್ಮಪುತ್ರನೋ ಸತ್ಯಸಂಧನಲೇ. ನೀ ತಳೋದರಿ ತರಿಚುಗೆಡದ ಈ ಮಾತಿನಲಿ ತಾ ಬಿಡುವೆನೆ ನಿನ್ನಾತಗಳ ನುಡಿಸು ಎಂದು ಖಳಧಟ್ಟಿಸಿದ ನಂಗನೆಯ.
ಸಭಾಪರ್ವ ಹದಿನೈದನೇ ಸಂಧಿಯ ಹನ್ನೊಂದನೇ ಪದ್ಯ. ದ್ರೌಪದಿಯ ಮಾತುಗಳನ್ನ ಕೇಳಿ ದುರ್ಯೋಧನ ಕೂಡ ಕೆರಳಿದ. ಪದೇ ಪದೇ ಧರ್ಮದ ಒಂದು ವಿಷಯವನ್ನ ಹಿಡಿದು ತನ್ನನ್ನ ಈ ರೀತಿ ದೂಷಣೆ ಮಾಡ್ತಾ ಇರೋದು ಅವನಿಗೆ ಸರಿ ಬಂದಿರಲಿಲ್ಲ. ಸೋತುದಿಲ್ಲ ನಿನ್ನೀ ಸೋತುದ ನೀತಿ ಎಂಬುದು ವಿಹಿತವೇ? ನೀನು ಕೇಳ್ತಾ ಇದೆಯಲ್ಲ, ಆ ನಿನ್ನ ಪತಿ ಮೊದಲಿಗೆ ತನ್ನನ್ನ ತಾನು ಸೋತು ನಂತರದಲ್ಲಿ ನನ್ನನ್ನು ಸೋತಿದ್ದಾನೆ, ಹಾಗಾಗಿ ಇದು ಧರ್ಮವಲ್ಲ ನೀತಿಯಲ್ಲ ಅಂತ ಪದೇ ಪದೇ ನೀನು ಹೇಳ್ತಾ ಇದೆಯಲ್ಲ, ಅದು ಸುಳ್ಳ, ಸೋತದ್ದು ಅನೀತಿನ? ಹಾಗೇನಾದರೂ ಇದ್ರೆ ಅಷ್ಟು ಸತ್ಯಸಂಧ ಅಂತ ನೀವೆಲ್ಲ ಭಾವಿಸ್ತಿರಲ್ಲ, ಇಡೀ ಲೋಕವೇ ಹೊಗಳ್ತದಲ್ಲ ನಿನ್ನ ಆ ಗಂಡ ಧರ್ಮರಾಯ, ಧರ್ಮಕ್ಕೇ ಅವನು ಪ್ರತಿಮೆಯಾದಂಥವನು, ಅವನು ಅವನು ಹೇಳಲಿ ಬಿಡು, ನೋಡೋಣ ಈ ವಿಷಯಕ್ಕೆ ಉತ್ತರವನ್ನ ನಾವ್ಯಾರು ಹೇಳೋದು ಬೇಡ, ಅವನೇ ಒಪ್ಕೊಳ್ಳಿ, ಸುಮ್ಮನೆ ಕೂತಿದ್ದಾನೋ ಇಲ್ವೋ ಈಗ, ಅವನು ಹೇಳಲಿ ಇದಕ್ಕೆ ಉತ್ತರವನ್ನ. ನೀ ತಳೋದರಿ, ನೀನೊಬ್ಬಳು ಹೆಣ್ಣು, ಇಂತಹ ಒಂದು ತುಂಬಿದ ಸಭೆಯಲ್ಲಿ ನೀನು ಮಾತನಾಡ್ತಾ ಇದೀಯ. ತರಿಚುಗೆಡದಿ ಮಾತಿನಲ್ಲಿ ತಾ ಬಿಡುವಿನೇ, ನನ್ನನ್ನ ನೀನು ಈ ಒಂದು ರಾಜನನ್ನ ನೀನು ಹೀಯಾಳಿಸ್ತಾ ಇದೀಯಾ, ಮೂದಲಿಸ್ತಾ ಇದೀಯಾ, ಇಷ್ಟೆಲ್ಲ ಹಿರಿಯರ ಮಧ್ಯದಲ್ಲಿ ಕೂಡ ನೀನೇ ಹೀಗೆ ಅಂದ ಮಾತ್ರಕ್ಕೆ ನಾನು ಸುಮ್ಮನಿರ್ಲಿಕ್ಕೆ ಸಾಧ್ಯವೇ? ರಾಜನಾಗಿ ನಿನ್ನನ್ನ ಗೆದ್ದಿದ್ದೀನಿ, ದಾಸಿಯನ್ನಾಗಿ ಮಾಡ್ಕೊಂಡಿದ್ದೀನಿ, ನಿನ್ನ ಪತಿಗಳನ್ನ ಕೂಡ ಸೋಲಿಸಿದ್ದೀನಿ, ಅಂತಹ ಒಂದು ಹಮ್ಮಿನಲ್ಲಿರುವಂತಹ ನಾನು ಸುಮ್ಮನೆ ಬಿಡ್ಲಿಕ್ಕೆ ಸಾಧ್ಯ ಆಗುತ್ತೆ? ನಿನ್ನ ಆ ಪತಿಗಳನ್ನೇ ಕೇಳು, ಐದು ಜನ ವೀರರು ಅಂತ ಅನ್ನಿಸ್ಕೊಂಡವರು ತಲೆ ತಗ್ಗಿಸಿ ಕೂತಿದ್ದಾರಲ್ಲಮ್ಮ ಅಲ್ಲಿ, ಅವ್ರನ್ನ ಕೇಳು, ನಿನ್ನ ನ್ಯಾಯ ನೀತಿ ಧರ್ಮ ಅದೆಲ್ಲ ಎಷ್ಟರ ಮಟ್ಟಿಗೆ ಸತ್ಯ ಅನ್ನೋ ಮಾತನ್ನ ಅವರು ಒಪ್ಪಿಕೊಳ್ಳಿ ಅಂತ ಹೇಳಿ ಖಳ ದಟ್ಟಿಸಿದ ನಂಗನೆಯ ಆ ಸಿಟ್ಟಿನಲ್ಲಿ ಗದರಿಸಿ ಹೇಳದ್ನಂತೆ ದ್ರೌಪದಿಗೆ, ಹೋಗು ನನ್ನ ಹತ್ರ ಮಾತಾಡ್ಬೇಡ ನೀನು, ಅವ್ರನ್ನ ಕೇಳು, ಅವರೇ ಒಪ್ಕೊಂಡಿದ್ದಾನೆ ಈ ಮಾತನ್ನ ಅನ್ನೋ ಒಂದು ಭಾವದಲ್ಲಿ ದ್ರೌಪದಿಗೆ ಆ ದಟ್ಟಿಸಿ ಅಂದ್ರೆ ಗದರಿಸ್ತಾ ಆ ಮಾತನ್ನ ಹೇಳಿದ್ದಾನೆ.
ಎಲೆಗೆ ಭಜಿಸ ಕೌರವಾನ್ವಯ ತಿಲಕನನು ನಿನ್ನವರ ಮರೆ ನಿನ್ನುಳಿವ ನೆನೆ ಈ ಸಮಯದಲ್ಲಿ ಕಾಲೋಚಿತ ಕ್ರಮವ ಬಳಸು ನೀನೆನೆ. ಗದರಿದಳು ಕುರುತಿಲಕನನು ತರಿದೊಟ್ಟಿರಣದಲ್ಲಿ ತಿಳಿರ ಕುತದಲ್ಲಿ ದಣಿವನ ನಿರಜನು ಎಂದಳಿಂದು ಮುಖೀ.
ಸಭಾಪರ್ವದ ಹದಿನೈದನೇ ಸಂಧಿಯ ಹದಿಮೂರನೇ ಪದ್ಯ ಇದು. ಎಲಗೆ ಭಜಿಸ ಕೌರವಾನ್ವಯ ತಿಲಕನನು ಅಂತ ದುರ್ಯೋಧನ ಹೇಳ್ತಾ ಇರುವಂತಹ ಮಾತು. ಅವಳಿಗೆ ಗದರಿ ತನ್ನ ಮಾತನ್ನ ಮುಂದುವರಿಸ್ತಿದ್ದಾನವನು. ಎಲಗೆ ಹೆಣ್ಣೆ ಭಜಿಸು ಕೌರವಾನ್ವಯ ತಿಲಕ ಅಂದ್ರೆ ತನ್ನನ್ನು ತಾನೇ ಹೊಗಳಿಕೊಳ್ತಾ ಇದ್ದಾನೆ ಇಲ್ಲಿ ದುರ್ಯೋಧನ. ಈ ಕೌರವ ಕುಲಕ್ಕೆ ತಿಲಕಪ್ರಾಯನಾದಂತಹ ನನ್ನನ್ನ ಭಜಿಸು, ನನ್ನ ಮೊರೆ ಹೋಗಬೇಕು ನೀನು. ನಿನ್ನವರ ಮರೆ ಮರೆತು ಬಿಡು, ನಿನ್ನವರು ಈಗ ಸೋತಾಯ್ತು, ಅವರು ನನಗೆ ದಾಸರಾಗಿದ್ದಾರೆ, ಅವರನ್ನ ಬಿಟ್ಟು ಬಿಡು, ಇನ್ನು ಲೆಕ್ಕಕ್ಕಿಲ್ಲ ಅವರು. ಆದ್ರಿಂದ ನೆನೆ ಈ ಸಮಯದಲ್ಲಿ ಕಾಲೋಚಿತ ಕ್ರಮವ ಅಂತ ಅವಳಿಗೇ ಬುದ್ಧಿ ಹೇಳ್ತಾ ಇದ್ದಾನೆ. ಬದುಕೋದು ಹೇಗೆ ಅನ್ನೋದನ್ನ ಈ ಒಂದು ಸಮಯದಲ್ಲಿ ನೀನು ಕಲ್ತ್ಕೊಳ್ಬೇಕು. ಅವರನ್ನ ಮರ್ತು ಬಿಡು, ಸಮಯೋಚಿತವಾಗಿ ಹೇಗೆ ನಡ್ಕೊಳ್ಬೇಕೋ ಆ ರೀತಿಯಲ್ಲಿ ನೀನು ಬದುಕೋದನ್ನ ಕಂಡುಕೋ. ನಿನ್ನ ಬದುಕು ಮುಂದಿದೆ, ಅವರು ಸೋತಿದ್ದಾರೆ, ಬಿಟ್ಟು ಬಿಡು ಅವ್ರನ್ನ ಅಂತ ಬುದ್ಧಿಯನ್ನು ಹೇಳ್ತಾ ಇದ್ದಾನೆ. ಬಳಸು ನೀನೇನೆ ಅಂದ್ರೆ ನೀನು ಅವನನ್ನ ಆ ಸೇವಿಸ್ಕೊಂಡು ಆರಾಮಾಗಿ ಆ ಒಂದು ಅರಮನೆಯಲ್ಲಿ ಇರಬೇಕು ಅಂತ. ಯಾಕಂದ್ರೆ ಕರ್ಣ ಇದಕ್ಕೆ ಮೊದಲಿನ ಪದ್ಯದಲ್ಲಿ ಹೇಳಿರ್ತಾನೆ, ಅವಳಿಗೆ ಒಂದಷ್ಟು ಉಪಕಾರವನ್ನಾದ್ರೂ ತೋರಿಸೋಣ ನಾವು, ಆ ದಾಸತ್ವದಿಂದ ಬಿಡಿಸೋದ್ರ ಬದಲು, ಅವರು ದಾಸಿಯರ ಜೊತೆಯಲ್ಲಿ ಇರೋದ್ರ ಬದಲು ನಾವು ನಿನ್ನ ರಾಣಿಯರ ಜೊತೆಯಲ್ಲಿ ಅಂತಃಪುರದಲ್ಲಿ ಅವಳನ್ನ ಸೇರಿಸ್ಕೊಂಡ್ಬಿಡು ಅಂತ ದುರ್ಯೋಧನಿಗೆ ಬುದ್ಧಿಯನ್ನು ಹೇಳಿರ್ತಾನೆ. ಆದ್ರಿಂದ ಕಾಲೋಚಿತವಾದಂತಹ ಈ ಒಂದು ಮಾತನ್ನ ನೀನು ಬಳಸ್ಕೋ, ಆ ದೃಷ್ಟಿಯಿಂದ ನೀನು ನೀನು ಬದುಕೋದನ್ನು ಕಲ್ತ್ಕೊಳ್ಬೇಕು ಅಂತ ಹೇಳಿ ದ್ರೌಪದಿಗೆ ಒಂದು ರೀತಿಯ ಉತ್ತೇಜನ ಕೊಡೋ ಹಾಗೆ ದುರ್ಯೋಧನ ಹೇಳ್ತಾ ಇರ್ತಾನೆ. ಆದ್ರೆ ದ್ರೌಪದಿಗೆ ಅದರಿಂದ ಬಹಳಷ್ಟು ಸಿಟ್ಟೇ ಬರುತ್ತೆ. ಅವಳು ಕೆರಳಿ ಇವನನ್ನ ಗದರಿಸ್ತಾ ಭೀಮನ ಕಡೆ ತಿರುಗುತ್ತಾಳೆ. ಭೀಮ ಆಗತಾನೆ ಆ ಪ್ರತಿಜ್ಞೆಯನ್ನ, ಒಂದು ಭಯಂಕರವಾದ ಪ್ರತಿಜ್ಞೆಯನ್ನ ಕೈಗೊಂಡಿರೋದು ನಡೆದಿರುತ್ತಲ್ಲ, ದುಶ್ಯಾಸನ ಎದೆ ಬಗೆದು ರಕ್ತವನ್ನು ಕುಡಿಯುವಂತಹ ಒಂದು ಪ್ರತಿಜ್ಞೆಯನ್ನ, ಭೀಮ ಪ್ರತಿಜ್ಞೆಯನ್ನ ಆತ ಮಾಡಿರೋದನ್ನ ಅವನಿಗೂ ಜ್ಞಾಪಿಸ್ತಾ ನೆನಪಿಸ್ತಾ ಆಕೆ ದುರ್ಯೋಧನಿಗೆ ಹೇಳ್ತಾ ಇದ್ದಾನೆ, ಇರಲಿ ಇರಲಿ, ನೀನು ಗೆದ್ದಿದ್ದೇನೆ ಅನ್ನುವಂಥ ಹಮ್ಮಿನಲ್ಲಿ ಈ ತರ ಎಲ್ಲ ನಡ್ಕೊಳ್ತಾ ಇದ್ದೀಯ, ಈ ಕುರುಕುಲ ತಿಲಕ ಅಂತ ಹೇಳ್ಕೊಳ್ತಾ ಇದೆಯಲ್ಲ, ನಿನ್ನನ್ನ ಯುದ್ಧದಲ್ಲಿ ತರಿದು ಹಾಕ್ತಾನೆ. ಮುಂದೆ ಒಂದು ದಿವಸ ಯುದ್ಧ ಆಗೇ ಆಗ್ತದೆ, ನಾವು ಜಯವನ್ನು ಪಡಿತೀವಿ. ಆ ಯುದ್ಧದಲ್ಲಿ ನಿನ್ನನ್ನ ಈ ಭೀಮ ತರಿದು ಹಾಕಿ ಆ ದುಶ್ಯಾಸನ ಇದ್ದಾನಲ್ಲ, ಅವನ ತಿಳಿ ರಕ್ತವನ್ನ ಕುಡಿದು ತೃಪ್ತಿ ಪಡ್ತಾನೆ. ತಿಳಿ ರಕುತದಲ್ಲಿ ದಣಿವನ್ ಅನಿಲಜ ಅಂತ ಹೇಳಿ ಆ ಭೀಮನಿಗೂ ಸ್ವಲ್ಪ ಮನಸ್ಸಿಗೆ ಕೆರಳಬೇಕು. ಆ ರೀತಿಯಲ್ಲಿ ಅವನ ಕಡೆ ಕೂಡ ತಿರುಗಿ ಹೇಳ್ತಾ ಇದ್ದಾಳೆ, ಅದನ್ನ ರಕ್ತವನ್ನ ಕುಡಿದು ತೃಪ್ತಿ ಪಡ್ತಾನೆ ನನ್ನ ಭೀಮ ಅನ್ನುವ ರೀತಿಯಲ್ಲಿ ಹೊಗಳ್ಕೊಂಡು ಆಕೆ ಒಂದು ರೀತಿಯ ಸಮಾಧಾನವನ್ನ ಕಂಡುಕೊಳ್ತಾ ಒಂದು ಯುದ್ಧದ ಸಂದರ್ಭವನ್ನು ಕೂಡ ಅವನಿಗೆ ನೆನಪಿಸ್ತಾ ಭೀಮನಿಗೆ ಆ ಮತ್ತು ದುರ್ಯೋಧನಿಗೆ ಇಬ್ಬರಿಗೂ ಗೊತ್ತಾಗುವ ಹಾಗೆ ಅಥವಾ ಇಡೀ ಸಭೆಗೆ ತಿಳಿಯುವ ಹಾಗೆ ಆ ಒಂದು ಮಾತನ್ನ ಇಲ್ಲಿ ದ್ರೌಪದಿ ಹೇಳ್ತಾ ಇದ್ದಾಳೆ.